ಓಂ ದ್ರಾಂ dattatreya ನಮಃ. ಓಂ ಐಂ ಹ್ರೀಂ ಶ್ರೀಂ ಲಲಿತಾಂಬಿಕಾಯೈ ನಮಃ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಸದ್ಗುರು dattatreya ರ ಕೃಪಾಶೀರ್ವಾದವನ್ನು, ವನದುರ್ಗಾ ಮಾತೆಯ ಕೃಪೆಯನ್ನು ಪ್ರಾರ್ಥನೆ ಮಾಡ್ತಾ ಈ ದಿನದ ದತ್ತಧಾರೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಾ ಇದ್ದೀನಿ. ಶಕ್ತ್ಯಾನುಸಾರಿಣಿ ವಿದ್ಯಾ ಬುದ್ಧಿ ಕರ್ಮಾನುಸಾರಿಣಿ ಅಂತ ಶಾಸ್ತ್ರವಾಕ್ಯ. ನಮ್ಮ ಶಕ್ತಿ ಇದ್ದಷ್ಟು ಓದ್ಬೋದಂತೆ, ಏನು ಬೇಕಾದರೂ ಕಲಿಬೋದಂತೆ, ಆದರೆ ನಮ್ಮ ಬುದ್ಧಿ ಮಾತ್ರ ಕರ್ಮಕ್ಕೆ ಅನುಗುಣವಾಗಿಯೇ ಇರುತ್ತೆ ಅಂತ ಹೇಳ್ತಾರೆ ಹಿರಿಯರು. ಇಂತಹ ಕರ್ಮ ಬಾಧೆಯನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೆ, ಸಾಲಿಗ್ರಾಮ ಶಿಲಾವಾರಿ ಪಾಪಹಾರಿ ವಿಶೇಷತಃ ಆಜನ್ಮಕೃತ ಪಾಪಾನಾಂ ಪ್ರಾಯಶ್ಚಿತ್ತಂ ದಿನೇ ದಿನೇ ಅಂತ. ನಮ್ಮನೇಲಿ ಎಲ್ಲಿಂದ ತರಲಿ ಸ್ವಾಮಿ ಸಾಲಿಗ್ರಾಮ? ನಾವು ಮನೆಯಲ್ಲಿ ನಾನ್ ವೆಜ್ ತಿಂತೀವಿ, ನಾವೆಲ್ಲಿಂದ ಸಾಲಿಗ್ರಾಮ ಪೂಜೆ ಮಾಡೋದು? ಅದೇನಿದ್ರು ಬರೀ ಬ್ರಾಹ್ಮಣರಿಗೆ ಮಾತ್ರ ಅನ್ನೋದು ತಲೆ ಒಳಗಡೆ ಒಂದು ಭೂತ ಕೂತ್ಕೊಂಡ್ಬಿಟ್ಟಿದೆ ಜನಗಳಿಗೆ. ಸಾಲಿಗ್ರಾಮ ಶಿಲೆಯಲ್ಲೇ ದೇವಾಲಯಗಳಲ್ಲಿ ವಿಗ್ರಹಗಳನ್ನು ಕೆತ್ತನೆ ಮಾಡಿ ಪ್ರತಿಷ್ಠೆ ಮಾಡಿರ್ತಾರೆ. ಸಾಲಿಗ್ರಾಮ ಶಿಲೆ ಬಿಟ್ಟು, ಕರಿಶಿಲೆ ಬಿಟ್ಟು ಬೇರೆ ವಿಗ್ರಹಗಳನ್ನು ನಮ್ಮ ಭರತಖಂಡದಲ್ಲಿ ಮಾಡುವಂಥದ್ದಿಲ್ಲ. ನಾರ್ದರ್ನ್ ಸೈಡಲ್ಲಿ ಕೆಲವೊಂದು ಕಡೆ ಒಂದು ಅಮೃತ ಶಿಲೆಯ ವಿಗ್ರಹಗಳನ್ನು ಇಟ್ಟಿರ್ತಾರೆ. ಇಂತಹ ಒಂದು ದೇವಾಲಯಗಳಲ್ಲಿ ಎಲ್ಲಿ ದೇವಾಲಯಗಳು ಪ್ರತಿಯೊಂದು ಗಲ್ಲಿ ಗಲ್ಲಿಗಳಲ್ಲಿ ಕೂಡ ದೇವಾಲಯಗಳಿರುತ್ತೆ, ಅಶ್ವತ್ಥ ವೃಕ್ಷಗಳಿರುತ್ತೆ, ನಾಗ ಪ್ರತಿಷ್ಠೆಗಳನ್ನು ಮಾಡಿರ್ತಾರೆ. ಹಾಗೆ ಮನೆಯಲ್ಲಿ ಕೂಡ ಎಷ್ಟೋ ಜನ ಸಾಲಿಗ್ರಾಮಗಳನ್ನು ಇಟ್ಕೊಂಡಿರೋರು ಕೂಡ ನಮಗೆ ಸಾಲಿಗ್ರಾಮ ಪೂಜೆ ಮಾಡೋಕ್ಕಾಗಲ್ಲ ಅಂತ ಹೇಳಿ ಮನೆಯಿಂದ ಆಚೆ ಕೊಟ್ಬಿಟ್ಟಿರ್ತಾರೆ. ಇಲ್ಲಿ ಬಹಳ ವಿಶೇಷವಾಗಿರುವಂಥದ್ದೇ ಸಾಲಿಗ್ರಾಮ ಸೇವೆ. ಆ ಸಾಲಿಗ್ರಾಮನ ಮನೆಯಲ್ಲಿ ಇಲ್ಲ, ಏನು ಮಾಡಬೇಕು? ದೇವಾಲಯಗಳಿಗೆ ಹೋಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಅಪ್ಪ ಪೂರ್ವಾರ್ಜಿತವಾದ ಕರ್ಮಫಲ ನಾನು ಅನುಭವಿಸ್ತಾ ಇದ್ದೀನಿ, ಆ ಕರ್ಮಫಲವನ್ನು ನಿವಾರಣೆ ಮಾಡು. ಮೂರು ಪ್ರದಕ್ಷಿಣೆ 100 ಜನ್ಮದ ಪಾಪವನಾಶಿಪುದೋ ಅಂತ ಹಾಡು. ಮೂರು ಪ್ರದಕ್ಷಿಣೆ ನಮಸ್ಕಾರವನ್ನು ದೇವಾಲಯಕ್ಕೆ ಹೋದಾಗ ಮಾಡು ಅಂತ ಹೇಳ್ತಾರೆ. ಯಾಕೆ ಅಂತಂದರೆ 100 ಜನ್ಮಗಳಲ್ಲಿ ನಾವು ಮಾಡಿರೋ ಪಾಪವನ್ನು ಕಳೆಯುತ್ತೆ. ನಾವು 100 ಜನ್ಮ ಸಾಕು, ಇನ್ನು ಉಳಿದಿದ್ದು 100 ಜನ್ಮದ ನೋಡ್ಕೊಳ್ಳೋಣ ಅಂತಂದರೆ ಯಾರಿಗೂ ಗೊತ್ತು ಯಾವ ಜನ್ಮದ ಕರ್ಮ ನಾವು ಅನುಭವಿಸ್ತಾ ಇದ್ದೀವಿ ಅಂತ ನಮಗೆ ಗೊತ್ತೇ ಇಲ್ಲ. ಹಿಂದಿನ ಜನ್ಮದ್ದೇ ಅನುಭವಿಸ್ತಾ ಇದ್ದೀವೋ ಅಥವಾ 84 ಲಕ್ಷ ಜನ್ಮಗಳು ನಮ್ದಾಗಿರೋದು, ಆ 84 ಲಕ್ಷ ಜನ್ಮಗಳಲ್ಲಿ ನಾವು ಎಲ್ಲಿ ಯಾವಾಗ ನಮ್ಮ ಋಣವನ್ನು ಹೊತ್ಕೊಂಡ್ಬಂದಿದ್ದೀವೋ ನಮಗೆ ಗೊತ್ತಿರಲ್ಲ. ಅಂತಹ ಒಂದು ಪ್ರಾರಬ್ಧ ಕರ್ಮಗಳನ್ನು ನಾವು ನಿವಾರಣೆ ಮಾಡಿಕೊಳ್ಬೇಕಾದ್ರೆ ಪ್ರತಿನಿತ್ಯ ಪುಣ್ಯಕ್ಷೇತ್ರಗಳನ್ನು ದರ್ಶನ ಮಾಡಬೇಕು. ಯಾವುದು ಪುಣ್ಯಕ್ಷೇತ್ರ? ತಂದೆ ತಾಯಿಗಳ ಪಾದವೇ ಪುಣ್ಯಕ್ಷೇತ್ರ ಮೊದಲನೇದಾಗಿ.
ಆ ತಂದೆ ತಾಯಿಗಳನ್ನು ಇವತ್ತು ನಮಸ್ಕಾರ ಹಾಕಬೇಕು ಅಂದರೆ ಮಕ್ಕಳಿಗೆ ಪ್ರೆಸ್ಟೀಜ್ ಇಶ್ಯೂ. ಸಾರಿ ಕೇಳು ಅಂತಂದರೆ ನಾನು ಸಾರಿ ಗಿರಿ ಕೇಳಲ್ಲ, ನನಗದೆಲ್ಲ ಇಷ್ಟ ಆಗಲ್ಲ, ನೀನು ಬೇಕಾದರೆ ಮಾಡ್ಕೋ, ನಾನು ಹೇಳ್ದಂಗೆ ಕೇಳ್ತೀಯಾ ಕೇಳು, ಇಲ್ದೇ ಹೋಗ್ತಾ ಇರು, ನಾನು ಊಟ ಮಾಡಲ್ಲ, ತಿಂಡಿ ತಿನ್ನಲ್ಲ, ನನ್ನ ಫ್ರೆಂಡ್ ಮನೆಗೆ ಹೋಗ್ತೀನಿ. ಅಕಸ್ಮಾತ್ ಅಪ್ಪ ಅಮ್ಮ ಜಾಸ್ತಿ ಬೈತಾ ಇದ್ದಾರೆ ಅಂತಂದರೆ ಯಾರೋ ಇನ್ನೊಬ್ಬರು ಪ್ರೀತಿ ವಿಶ್ವಾಸದಿಂದ ಮಾತಾಡ್ಸಿದ್ರು ಅಂದರೆ ಅವ್ರ ಜೊತೆಗೆ ಹೊಟ್ಟೋಗ್ತಾ ಇರೋದು, ಅಪ್ಪ ಅಮ್ಮನ ನೆಗ್ಲೆಕ್ಟ್ ಮಾಡೋದು. ಈಗಂತೂ ಯುವ ಪೀಳಿಗೆ ಎಲ್ಲಿಗೆ ಬಂದಿದ್ದಾರೆ ಅಂತಂದರೆ ನಂಗೆ ಅಪ್ಪ ಅಮ್ಮ ಬೇಡ, ನಾನು ಲವ್ ಮಾಡಿರೋರು ಯಾರಿದ್ದಾರೋ ಅವ್ರ ಜೊತೆ ನಾನು ಹೋಗ್ತೀನಿ, ಅದು ಬೇಡ, ಅಲ್ಲಿ ಆ ಒಂದು ವ್ಯವಸ್ಥೆ ಸರಿ ಇರಲ್ಲ ಅಂತ ಅಪ್ಪ ಅಮ್ಮ ನಾಲ್ಗೆ ಕಿತ್ಕೊಂಡ್ರೂ ಕೂಡ ಅದನ್ನು ಕೇಳೋ ಸ್ಥಿತಿಯಲ್ಲೇ ಇರೋದಿಲ್ಲ. ಕಾರಣ ಪೂರ್ವಾರ್ಜಿತ ಕರ್ಮ ಅಂತ ಮಾತ್ರ. ನಾವು ಏನೇ ಪೂಜೆ ಪುರಸ್ಕಾರಗಳನ್ನು ಮಾಡಿ ಏನೇ ಮಾಡಿದ್ರೂ ಕೂಡ ಈ ಕರ್ಮ ಬಾಧೆಗಳನ್ನು ನಾವು ನಿವಾರಣೆ ಮಾಡ್ಕೊಳ್ಳೋಕ್ಕಾಗಲ್ವಾ ಅಂತಂದರೆ ಖಂಡಿತವಾಗ್ಲೂ ಆಗತ್ತೆ. ಹೇಗಾಗತ್ತೆ ಅಂತಂದರೆ ಹೇಳಿದ್ನೆಲ್ಲ, ಪ್ರಾಯಶ್ಚಿತ್ತಂ ದಿನೇ ದಿನೇ. ನಾವು ಗೋಕರ್ಣಕ್ಕೆ ಹೋದ್ವಿ ಸ್ವಾಮಿ, ಅಲ್ಲಿ ನಾರಾಯಣ ಬಲಿ ಮಾಡಿಸಿದ್ವಿ, ಅಲ್ಲಿ ಏನು ಬೇಕೋ ಎಲ್ಲ ಮಾಡ್ಬಿಟ್ಟು ಬಂದ್ಬಿಟ್ಟಿದ್ದೀವಿ, ನಾವಿನ್ನೇನು ನಮಗೆ ಪಿತೃದೋಷ ಅನ್ನೋದು ಅಂಟೋದಿಲ್ಲ. ಖಂಡಿತವಾಗ್ಲೂ ಆ ರೀತಿ ಅಂದ್ಕೊಳ್ಬೇಡಿ. ನಮ್ಮ ಜನ್ಮ ಎಷ್ಟು ಜನ್ಮ ಬಂದಿದೆಯೋ ನಮಗೆ ಗೊತ್ತಿಲ್ಲ. ನಾವು ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದ್ವಿ, ಅಲ್ಲಿ ಆಶ್ಲೇಷ ಬಲಿ ಪೂಜೆ ಮಾಡಿಸ್ಬಿಟ್ಟಿದ್ವಿ, ನಮಗಿನ್ನೇನು ನಾಗದೋಷ ಬರೋದಿಲ್ಲ ಅಂದ್ಕೊಳ್ಬೇಡಿ. ನಿತ್ಯ ಹೇಗೆ ನಾವು ಊಟ ಮಾಡ್ದಿರ ಇದ್ರೆ ಹಸಿವಾಗುತ್ತೋ, ಊಟ ಮಾಡಿದ್ರೆ ಹೊಟ್ಟೆ ತುಂಬುತ್ತೋ, ಹಾಗೆ ನಾವು ನಿತ್ಯ ನಮ್ಮ ನಿತ್ಯ ವಿಧಿಗಳನ್ನು ಧರ್ಮಾಚರಣೆಯನ್ನು ಮಾಡ್ತಾ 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 ಮಾತ್ರ ನಮ್ಮ ಕರ್ಮ ಬಾಧೆಗಳನ್ನು ನಾವು ಕಳ್ಕೊಳ್ಬಹುದಾಗಿದೆ. ಹೇಗೆ ಪಾಂಡವರನ್ನು ಕೃಷ್ಣ ಪರಮಾತ್ಮ ವನವಾಸಕ್ಕೆ ಕಳಿಸಿದಾಗ ಯಾವಾಗಲೂ ಕೂಡ ಕೃಷ್ಣನೇ ಜೊತೆಯಲ್ಲಿದ್ದರೂ ಕೂಡ ಪಾಂಡವರಿಗೆ ವನವಾಸ ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ, ಅಜ್ಞಾತವಾಸ ತಪ್ಪಿಸ್ಕೊಳ್ಳೋಕ್ಕಾಗಲಿಲ್ಲ. ಆದರೆ ಆ ವನವಾಸದ ಕಾಲದಲ್ಲಿ ಕೂಡ ಏನೇನು ಕಷ್ಟ ಕಾರ್ಪಣ್ಯಗಳು ಬಂದರೂ ಆ ಸಂದರ್ಭದಲ್ಲಿ ಕೃಷ್ಣನ ಆಶೀರ್ವಾದದಿಂದ ಆ ಸಮಸ್ಯೆಗಳನ್ನು ದಾಟ್ಕೊಳ್ತಾ ಬಂದರು. ಹೇಗೋ ಹಾಗೆ ಮನುಷ್ಯ ಕೂಡ, ನಾವು ಕೂಡ ನಿತ್ಯ ನಮ್ಮ ಧರ್ಮದ ಆಚರಣೆಯನ್ನು ಮಾಡ್ತಾ ಹೋಗ್ತಾ ಇದ್ರೆ ಯಾವುದಾದ್ರೂ ನಮಗೆ ಗೊತ್ತಿರುವಂತಹ ಶ್ಲೋಕಗಳು, ಅದಕ್ಕೆ ನಾನು ಹೇಳ್ತೀನಿ, ಮನೆಯಲ್ಲಿ ಲಲಿತಾ ಸಹಸ್ರನಾಮ, ವಿಷ್ಣು ಸಹಸ್ರನಾಮವನ್ನು ಕೇಳ್ತಾ ಇರಿ. ಆ ನೆಗೆಟಿವ್ ಎನರ್ಜಿ ದಿನೇ ದಿನೇ ಕಡಿಮೆ ಆಗ್ತಾ ಹೋಗುತ್ತೆ. ಸಾಕಷ್ಟು ಜನ ಬರ್ತಾರೆ, ನಾನೇನಾದರೂ ಈ ರೀತಿ ಮಾಡ್ತಾ ಹೋಗಿ ಅಂತ ಹೇಳಿದ್ರೆ ಅದನ್ನು ಮಾಡೋ ಒಂದು ಗೋಜಿಗೆ ಹೋಗೋದಿಲ್ಲ. ಇಲ್ಲಿ ಕೇಳ್ಕೊಂಡು ಹೋಗ್ತಾರೆ, ಮನೆಯಲ್ಲಿ ನಾನು ಬರ್ಕೊಟ್ಟಿರೋ ಪೇಪರ್ನ ಬೀರುನಲ್ಲ ಲಾಕರಲ್ಲೋ ಹಾಕಿಟ್ಬಿಡ್ತಾರೆ. ತಿರ್ಗಾ ಫೋನ್ ಮಾಡ್ತಾರೆ, ನನಗೇನೂ ಪರಿಹಾರ ಆಗಲಿಲ್ಲ ಅಂತ. ಈ ರೀತಿ ಮಾಡಿದ್ರೆ ಏನು ಪ್ರಯೋಜನ ಇರುತ್ತೆ?
ಅನ್ನ ಮಾಡಬೇಕಾದ್ರೆ ನೀರಿಡಬೇಕು, ಅಕ್ಕಿ ತೊಳೆದು ಹಾಕಬೇಕು, ಒಲೆ ಹಚ್ಚಬೇಕು, ಕಾಯಬೇಕು, ಆ ನಂತರ ಅನ್ನ ಆಗತ್ತೆ. ಅದನ್ನು ಎಲೆ ಮೇಲೆ ಹಾಕ್ಕೊಂಡು ನಾವು ತಿಂದರೆ ಮಾತ್ರ ನಮ್ಮ ಹೊಟ್ಟೆ ಒಳಗೆ ಹೋಗುತ್ತೆ, ಇಲ್ಲದೇ ಹೋಗೋಲ್ಲ ಅಲ್ವೇ? ಅದೇ ರೀತಿಯಲ್ಲಿ ಜೀವನದಲ್ಲಿ ಕರ್ಮವನ್ನು ನಾವು ಕಳ್ಕೊಳ್ಬೇಕು ಅಂದರೆ ನಾವು ನಿತ್ಯ ನಮ್ಮ ಧರ್ಮದ ಆಚರಣೆಯನ್ನು ಮಾಡಬೇಕು, ದತ್ತನ ಒಂದು ಪ್ರಾರ್ಥನೆಯನ್ನು ಮಾಡ್ತಾ ಹೋಗಬೇಕು. ಏನಕ್ಕೆ ದತ್ತನ ಪ್ರಾರ್ಥನೆಯನ್ನು ಮಾಡಬೇಕು? ಮೂರು ಅಂಶಗಳಿಂದ ಏಕೀಭವಿಸಿರ್ತಕ್ಕಂತಹ ದತ್ತ, ಬ್ರಹ್ಮ ವಿಷ್ಣು ಮಹೇಶ್ವರರ ಏಕರೂಪವಾಗಿರ್ತಕ್ಕಂತಹ ದತ್ತ. ಆ ದತ್ತನ ಮಹಿಮೆಯನ್ನು ನಾಳೆ ಸಂಚಿಕೆಯಲ್ಲಿ ಹೇಳ್ತೀನಿ. ಹೇಗೆ ನಾವು ನಮ್ಮ ಪ್ರಾರಬ್ಧ ಕರ್ಮಗಳನ್ನು ನಿವಾರಣೆ ಮಾಡಿಕೊಳ್ಬಹುದು ಅಂತ ತಿಳಿಸ್ತೀನಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ನಾನು ಮಂಗಳ ಹಾಡ್ತಾ ಇದ್ದೀನಿ. ಓಂ ಶಾಂತಿ ಶಾಂತಿ ಶಾಂತಿ. ಸದ್ಗುರು ದಿವ್ಯಚರಣಾರವಿಂದಾರ್ಪಣಮಸ್ತು.